Kannada ಚಿತ್ರರಂಗವು ಕರ್ನಾಟಕದಲ್ಲಿ ಪ್ರಮುಖ ಶಕ್ತಿಯಾಗಿದೆ. ವೈವಿಧ್ಯಮಯ ಚಲನಚಿತ್ರಗಳನ್ನು ನಿರ್ಮಿಸುತ್ತಿದೆ. ಇದು ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಸಾಮಾಜಿಕ ವಿಷಯಗಳನ್ನು ವಿಶೇಷ ಶೈಲಿಯಲ್ಲಿಯೇ ಚರ್ಚಿಸುತ್ತದೆ. ಮನೋಜ್ಞ ಕಥನವಿಧಾನ ಮತ್ತು ಪ್ರತಿಭಾವಂತ ನಟರಲ್ಲಿ ಪ್ರಸಿದ್ಧ ಈ ಚಿತ್ರರಂಗವು ಜಗತ್ತಾದ್ಯಂತ ಮಾನ್ಯತೆಯನ್ನು ಗಳಿಸಿದೆ. ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವವರು ಯಾರು ಎಂಬುದನ್ನು ಕಂಡುಕೊಳ್ಳೋಣ ಬನ್ನಿ. ಹನ್ನೆರಡು ದುನಿಯಾ ವಿಜಯ್. ವಿಜಯ್ ಕುಮಾರ್ ವೃತ್ತಿಪರವಾಗಿ ದುನಿಯಾ ವಿಜಯ್ ಎಂದು ಕರೆಯುತ್ತಾರೆ. ಜನನ ಇಪ್ಪತ್ತು ಜನವರಿ ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದರು. ಅವರು ಕನ್ನಡ ಚಲನಚಿತ್ರಗಳಲ್ಲಿನ ಕೆಲಸಕ್ಕಾಗಿ ಹೆಸರುವಾಸಿಯಾದ ನಟ ಮತ್ತು ಚಲನಚಿತ್ರ ನಿರ್ದೇಶಕರಾಗಿದ್ದಾರೆ. ನಟನಾಗಿ ಅವರು ದುನಿಯಾ ಚಲನಚಿತ್ರದಲ್ಲಿ ತಮ್ಮ ದೊಡ್ಡ ಬ್ರೇಕ್ ಪಡೆಯುವವರೆಗೂ ಸಣ್ಣ ಪಾತ್ರಗಳಲ್ಲಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಮುಂಬರುವ ಚಿತ್ರ ಭೀಮಾ ಬಿಡುಗಡೆ ದಿನಾಂಕ ಒಂಬತ್ತು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕು. ಸಂಭಾವನೆ ಪ್ರತಿ ಚಿತ್ರಕ್ಕೆ ಏಳು ಕೋಟಿ. ಹನ್ನೊಂದು ಗಣೇಶ್. ಗಣೇಶ್ ಎಂದು ಏಕನಾಮದಿಂದ ಕರೆಯಲ್ಪಡುವ ಗಣೇಶ್ ಕಿಶನ್ ಎರಡು ಜುಲೈ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದರು. ನಟ, ನಿರ್ದೇಶಕ, ನಿರ್ಮಾಪಕ ಮತ್ತು ದೂರದರ್ಶನ ನಿರೂಪಕ. ಕನ್ನಡ ಚಿತ್ರರಂಗದಲ್ಲಿ ಅವರ ಕೆಲಸಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಚಲನಚಿತ್ರಗಳು ಮತ್ತು ದೂರದರ್ಶನ ಕಾರ್ಯಕ್ರಮಗಳಲ್ಲಿನ ಅವರ ವೃತ್ತಿ ಜೀವನದ ಮೂಲಕ ಅವರು ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಜನಪ್ರಿಯ ಸೆಲೆಬ್ರಿಟಿ ನಟರಲ್ಲಿ ಒಬ್ಬರಾಗಿದ್ದಾರೆ. ಚೆಲ್ಲಾಟ್, ಮುಂಗಾರು ಮಳೆ, ಗಾಳಿಪಟ ಸೇರಿದಂತೆ ಹಲವಾರು ಹಿಟ್ ಸಿನಿಮಾಗಳ ಮೂಲಕ ಖ್ಯಾತಿಯ ಶಿಖರವನ್ನು ತಲುಪಿದ್ದಾರೆ. ಅವರ ಸಿಕ್ಕಾಪಟ್ಟೆ ನಗುವ ಶಕ್ತಿ ಮತ್ತು ನಿಜವಾದ ನಾಟಕೀಯ ಪ್ರತಿಭೆ ಆವರಿಸುತ್ತವೆ. ಗಣೇಶನ ಚಲನಚಿತ್ರಗಳು ಪ್ರೀತಿ ಮತ್ತು ಹೊಗಳಿಕೆಯೊಂದಿಗೆ ಪ್ರೇಕ್ಷಕರ ಹೃದಯಕ್ಕೆ ತಲುಪಿವೆ. ತಮ್ಮ ಸರಳ ವ್ಯಕ್ತಿತ್ವ ಮತ್ತು ಶ್ರೇಷ್ಠ ಅಭಿನಯದ ಮೂಲಕ ಅವರು ಕನ್ನಡ ಚಿತ್ರರಂಗದ ಹೀರೋನಾಗಿದ್ದಾರೆ. ಮುಂಬರುವ ಚಿತ್ರ ಕೃಷ್ಣಂ ಪ್ರಣಯ ಸಖಿ ಬಿಡುಗಡೆ ದಿನಾಂಕ ಹದಿನೈದು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕು. ಸಂಭಾವನೆ ಪ್ರತಿ ಚಿತ್ರಕ್ಕೆ ಎಂಟು ಕೋಟಿ. ಹತ್ತು ಶ್ರೀಮುರಳಿ. ಶ್ರೀಮುರಳಿ ಕನ್ನಡ ಚಿತ್ರರಂಗದ ಪ್ರತಿಭಾಶಾಲಿ ನಟ. ಒಂದು ಸಾವಿರ ಒಂಬೈನೂರ ಎಂಬತ್ತೊಂದರ ಡಿಸೆಂಬರ್ ಹದಿನೇಳರಂದು ಜನಿಸಿದರು. ಎರಡು ಸಾವಿರ ಮೂರರಲ್ಲಿ ಚಂದ್ರಚಕೋರಿಯಲ್ಲಿ ಚೊಚ್ಚಲ ಪ್ರವೇಶ ಮಾಡಿದ ನಂತರ ಅವರು ಕಾಂತಿಯಲ್ಲಿ ನಾಮಸೂಚಕ ನಾಯಕನಾಗಿ ಕಾಣಿಸಿಕೊಂಡರು. ಈ ಅಭಿನಯವು ಅವರಿಗೆ ಎರಡು ಸಾವಿರ ನಾಲ್ಕರಲ್ಲಿ ಅತ್ಯುತ್ತಮ ನಟನಿಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಅವರ ನಿಖರ ನಟನೆಯೊಂದಿಗೆ ಕನ್ನಡ ಚಲನಚಿತ್ರರಂಗದಲ್ಲಿ ಹೊಸ ಪಥಗಳನ್ನು ರೂಪಿಸಿದ್ದಾರೆ. ಶ್ರೀಮುರಳಿಯ ಪಟುತನ ಮತ್ತು ವ್ಯಕ್ತಿತ್ವವು ಅಪಾರ ಅಭಿಮಾನಿಗಳನ್ನು ಸೆಳೆಯುತ್ತಿದೆ. ಕೀರ್ತಿಯೊಂದಿಗೆ ನಿರಂತರವಾದ ಶ್ರಮ ಮತ್ತು ನಿಷ್ಠೆಯ ಮೂಲಕ ಅವರು ಸಿನಿಮಾ ವೇಳೆಗೆ ಅಸಾಧಾರಣ ಕೊಡುಗೆ ನೀಡುತ್ತಿದ್ದಾರೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಒಂಬತ್ತು ಕೋಟಿ. ಒಂಬತ್ತು ರಕ್ಷಿತ್ ಶೆಟ್ಟಿ.
ರಕ್ಷಿತ್ ಶೆಟ್ಟಿ ಕನ್ನಡ ಚಿತ್ರರಂಗದ ಅನನ್ಯ ನಟ ಮತ್ತು ನಿರ್ದೇಶಕರಾಗಿ ಪರಿಚಿತರು. ಆರು ಜೂನ್ ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ಜನಿಸಿದರು. ಅವರು ಉಳಿದವರು ಕಂಡಂತೆ ಏಳ್ನೂರು ಎಪ್ಪತ್ತೇಳು ಚಾರ್ಲಿ, ಸಪ್ತ ಸಾಗರದಾಚೆ ಎಲ್ಲೋ ಎಂಬ ಚಲನಚಿತ್ರಗಳಿಂದ ಸೂಪರ್ ಹಿಟ್ಗಳಲ್ಲಿ ನಟಿಸಿ ಖ್ಯಾತಿ ಗಳಿಸಿದ್ದಾರೆ. ಅವರ ವಿಭಿನ್ನ ಅಭಿನಯ ಶೈಲಿಯು ಅವರಿಗೆ ವಿಶಿಷ್ಟವಾದ ಸ್ಥಾನವನ್ನು ತಲುಪಿಸಿದೆ. ರಕ್ಷಿತ್ ಅವರ ಕಲೆ ಮತ್ತು ನಿಖರವಾದ ಪ್ರದರ್ಶನಗಳಿಂದ ಕನ್ನಡ ಚಿತ್ರರಂಗದಲ್ಲಿ ತನ್ನ ಸ್ಥಳವನ್ನು ಸ್ಥಾಪಿಸಿಕೊಂಡಿದ್ದಾರೆ. ಚಿತ್ರಕಲೆಯ ಹಕ್ಕುದಾರಿಯಾಗಿ ಅವರು ಭಾರತೀಯ ಚಿತ್ರರಂಗದಲ್ಲಿ ತನ್ನ ಗುರುತನ್ನು ಸಾಧಿಸಿದ್ದಾರೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಹತ್ತು ಕೋಟಿ. ಎಂಟು ಶಿವರಾಜ್ಕುಮಾರ್. ಶಿವರಾಜ್ಕುಮಾರ್ ಕನ್ನಡ ಚಲನಚಿತ್ರರಂಗದ ಹಿರಿಮೆ ನೆಲೆಯ ನಟ. ಹನ್ನೆರಡು ಜುಲೈ ಒಂದು ಸಾವಿರ ಒಂಬೈನೂರ ಅರವತ್ತೆರಡರಲ್ಲಿ ಜನಿಸಿದರು. ಅವರು ನಾನ್ ಸ್ಟಾಪ್ ಸಿನಿಮಾ ತಾರೆ. ತಂದೆ ರಾಜ್ಕುಮಾರ್ ಅವರ ಹೆಸರಿನ ಹೇರಳದಿಂದ ಕನ್ನಡ ಚಿತ್ರರಂಗದಲ್ಲಿ ಖ್ಯಾತಿಯಾಗಿರುವ ಶಿವರಾಜ್ಕುಮಾರ್ ವಿಭಿನ್ನ ಪಾತ್ರಗಳಲ್ಲಿ ಅವರ ಅದ್ವಿತೀಯ ಅಭಿನಯದಿಂದ ಪ್ರೇಕ್ಷಕರನ್ನು ಮೋಹಿಸಿದ್ದಾರೆ. ಅವರು ತಮ್ಮ ವೃತ್ತಿಜೀವನದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಶಿವರಾಜ್ಕುಮಾರ್ ಅವರು ತಮ್ಮ ಪ್ರತಿಭೆ ಮತ್ತು ಕಾರ್ಯನಿಷ್ಠೆ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಅಪಾರ ಪ್ರೀತಿಯನ್ನು ಸಂಪಾದಿಸಿದ್ದಾರೆ. ಮೂರು ದಶಕಗಳ ಕಾಲದ ವೃತ್ತಿ ಜೀವನದಲ್ಲಿ ಅವರು ಕನ್ನಡದಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೈದಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ನಾಲ್ಕು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು, ನಾಲ್ಕು ಫಿಲ್ಮ್ಫೇರ್ ಪ್ರಶಸ್ತಿಗಳು, ದಕ್ಷಿಣ ಮತ್ತು ಆರು ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಹನ್ನೆರಡು ಕೋಟಿ. ಏಳು ಧ್ರುವ ಸರ್ಜಾ. ಧ್ರುವ ಸರ್ಜಾ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಟ. ಧ್ರುವ ಸರ್ಜಾ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಶ್ರಾವಣ ಮಾಸದಲ್ಲಿ ಆರನೇ ತಾರೀಕು ಹುಟ್ಟಿದ್ದಾರೆ. ಅದ್ದೂರಿ ಎಂಬ ಚಿತ್ರದ ಮೂಲಕ ತಮ್ಮ ಚಲನಚಿತ್ರ ಕೀರ್ತಿಗೆ ಚಾಲನೆ ನೀಡಿದರು. ಅವರು ತಮ್ಮ ನಿಖರ ಅಭಿನಯ ಮತ್ತು ಪರ್ಯಾಯ ಶ್ರೇಣಿಯ ಪಾತ್ರಗಳಿಂದ ಗಮನ ಸೆಳೆದಿದ್ದಾರೆ. ಧ್ರುವ ಸರ್ಜಾ ತಮ್ಮ ಪ್ರತಿಭೆ ಮತ್ತು ಶ್ರಮದಿಂದ ಕನ್ನಡ ಸಿನಿ ಲೋಕದಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದಿದ್ದಾರೆ. ಮುಂಬರುವ ಚಲನಚಿತ್ರ ಮಾರ್ಟಿನ್ ಬಿಡುಗಡೆ ದಿನಾಂಕ ಹನ್ನೊಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ನಾಲ್ಕು. ಸಂಭಾವನೆ ಪ್ರತಿ ಚಿತ್ರಕ್ಕೆ ಹದಿಮೂರು ಕೋಟಿ. ಆರು ಉಪೇಂದ್ರ. ಉಪೇಂದ್ರ ಕನ್ನಡ ಚಿತ್ರರಂಗದ ಖ್ಯಾತ ನಟ, ನಿರ್ದೇಶಕ ಮತ್ತು ಚಿತ್ರ ನಿರ್ಮಾಪಕರಾಗಿದ್ದಾರೆ. ಹದಿನೆಂಟು ಸೆಪ್ಟೆಂಬರ್ ಒಂದು ಸಾವಿರ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿದರು. ಅವರು ತಮ್ಮ ವಿಭಿನ್ನ ಮತ್ತು ತೇಜಸ್ವಿ ಅಭಿನಯದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಅವರ ಚಿತ್ರಗಳು ಸದಾ ಹೊಸ ಅಭಿಪ್ರಾಯ ಮತ್ತು ಶ್ರೇಣಿಯ ವಿಷಯಗಳನ್ನು ಒಳಗೊಂಡು ಪ್ರೇಕ್ಷಕರಿಗೆ ಹೊಸ ಅನುಭವ ನೀಡುತ್ತವೆ. ಅವರ ಸೃಜನಶೀಲತೆ ಮತ್ತು ಕಲಾವಿದನ ಸಾಮರ್ಥ್ಯ ಕನ್ನಡ ಚಿತ್ರರಂಗದಲ್ಲಿ ಸದಾ ಪ್ರಶಂಸೆಯಲ್ಲಿದೆ. ಅವರ ಚಿತ್ರಗಳು ಸಾಮಾನ್ಯವಾಗಿ ಹೊಸ ಧಾರ್ಮಿಕತೆ, ಸಾಮಾಜಿಕ ಸಮಸ್ಯೆಗಳು ಮತ್ತು ಸಾಂಸ್ಕೃತಿಕ ವಿಷಯಗಳನ್ನು ಮುನ್ನೋಟ ನೀಡುತ್ತವೆ. ನಿಜವಾದ ಸೃಜನಶೀಲತೆ ಮತ್ತು ವಿಶಿಷ್ಟ ಶ್ರೇಣಿಯ ಕಲ್ಪನೆಗಾಗಿ ಪ್ರಸಿದ್ಧರಾಗಿದ್ದಾರೆ. ನೈಜತೆಯಂತೆ ನಟಿಸುವ ಶಕ್ತಿಯು ಅವರನ್ನು ವಿಭಿನ್ನ ಕಲಾವಿದನಂತೆ ಗುರುತಿಸಿಕೊಟ್ಟಿದೆ. ಉಪೇಂದ್ರ ಅವರ ಕಲೆ ಮತ್ತು ತತ್ವಶಾಸ್ತ್ರವು ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಹೊಸ ಮಾರ್ಗಗಳನ್ನು ತೆರೆದಿದೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಹದಿನೈದು ಕೋಟಿ. ಐದು. ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಿರ್ದೇಶಕ ಮತ್ತು ನಟ. ಒಂದು ಸಾವಿರ ಒಂಬೈನೂರ ಎಂಬತ್ಮೂರರ ಜುಲೈ ಏಳರಂದು ಜನಿಸಿದ ಅವರು ಎ ಕಿರಿಕ್ ಪಾರ್ಟಿ ಮತ್ತು ಸರ್ಕಾರಿ ಹಿ ಚಲನಚಿತ್ರಗಳ ಮೂಲಕ ಖ್ಯಾತಿ ಪಡೆದರು. ರಿಷಬ್ ಶೆಟ್ಟಿ ಅವರ ನಟನಾ ಕೌಶಲ್ಯ ಮತ್ತು ನಿರ್ದೇಶನ ಸಾಮರ್ಥ್ಯಗಳು ಚಿತ್ರರಂಗದಲ್ಲಿ ಅವರಿಗೊಂದು ವಿಶಿಷ್ಟ ಸ್ಥಾನವನ್ನು ತಂದಿವೆ. ಕಾಂತಾರ ಎ ರಿಷಬ್ ಶೆಟ್ಟಿ ನಿರ್ದೇಶಿಸಿದ ಕನ್ನಡ ಚಿತ್ರದಾಗಿದ್ದು, ಪರಂಪರೆಯ ಸಂಸ್ಕೃತಿಯನ್ನು ಮತ್ತು ಆಧುನಿಕ ಕಥಾನಕವನ್ನು ಅಸಾಧಾರಣವಾಗಿ ಒಟ್ಟುಗೂಡಿಸುತ್ತದೆ. ಚಿತ್ರವು ತನ್ನ ಜೀವಂತ ಕಥಾನಕ ಮತ್ತು ಶಕ್ತಿಯುತ ಪ್ರದರ್ಶನಗಳಿಂದ ಪ್ರೇಕ್ಷಕರ ಮತ್ತು ವಿಮರ್ಶಕರ ಮೆಚ್ಚುಗೆ ಗಳಿಸಿದೆ. ಅವರ ವಿಭಿನ್ನ ಕತೆಗಳು ಮತ್ತು ನೈಜ ಕಲೆಯ ಶೈಲಿಯು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ರಿಷಬ್ ಶೆಟ್ಟಿ ಅವರ ನಾವೀನ್ಯತೆ ಮತ್ತು ಚೈತನ್ಯ ಚಿತ್ರರಂಗದಲ್ಲಿ ಹೊಸ ಪ್ರಜ್ಞೆಯನ್ನು ಮೂಡಿಸಿವೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಹದಿನೆಂಟು ಕೋಟಿ. ನಾಲ್ಕು. ಪುನೀತ್ ರಾಜ್ಕುಮಾರ್. ಪುನೀತ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ಎಂದೇ ಖ್ಯಾತರಾಗಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಹದಿನೇಳರಂದು ಜನಿಸಿದ ಅವರು ಪವರ್ಫುಲ್ ನಟನೆಯ ಮೂಲಕ ಅಭಿಮಾನಿಗಳ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದ್ದಾರೆ. ಪುನೀತ್ ಅವರ ಅಭಿನಯ ಕೌಶಲ್ಯ, ಶ್ರೇಷ್ಠ ಡಾನ್ಸಿಂಗ್ ಮತ್ತು ಶ್ರದ್ಧೆಯು ಅವರನ್ನು ಕನ್ನಡ ಚಿತ್ರರಂಗದ ದಿಗ್ಗಜರನ್ನಾಗಿ ಮಾಡಿದ್ದಾರೆ. ತಮ್ಮ ಹಿತೋದ್ದೇಶ ಮತ್ತು ದಾನಶೀಲತೆಯಿಂದಲೂ ಹೆಸರಾಗಿರುವ ಪುನೀತ್ ಅಸಂಖ್ಯಾತ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅವರ ಅನೇಕ ಸೂಪರ್ ಹಿಟ್ ಚಲನಚಿತ್ರಗಳು ಮತ್ತು ಬಿರುಸಿನ ಪಾತ್ರಗಳು ಕನ್ನಡಿಗರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಇಪ್ಪತ್ತು ಕೋಟಿ. ಮೂರು. ಸುದೀಪ್. ಸುದೀಪ್ ಕನ್ನಡ ಚಿತ್ರರಂಗದ ಸುಪ್ರಸಿದ್ಧ ನಟ, ನಿರ್ದೇಶಕ ಮತ್ತು ನಿರ್ಮಾಪಕನಾಗಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರ ಸೆಪ್ಟೆಂಬರ್ ಎರಡರಂದು ಜನಿಸಿದರು. ಅವರು ತಾಯವ್ವ ಎಂಬ ಚಿತ್ರದಿಂದ ತಮ್ಮ ಚಿತ್ರರಂಗ ಪ್ರವೇಶ ಮಾಡಿದರು.
ಸ್ಪರ್ಶ, ಈಗ ಮತ್ತು ಎ ಪೈಲ್ವಾನ್ ಸೇರಿದಂತೆ ಅನೇಕ ಬ್ಲಾಕ್ಬಸ್ಟರ್ ಚಿತ್ರಗಳಲ್ಲಿ ಅಭಿನಯಿಸಿರುವ ಅವರು ಅತ್ಯಂತ ಜನಪ್ರಿಯ ನಟನಾಗಿದ್ದಾರೆ. ಸುದೀಪ್ ಅವರ ತಾತ್ವಿಕ ಅಭಿನಯ ಹಾಗೂ ಚಲನಚಿತ್ರಗಳಲ್ಲಿ ತೋರಿಸಿದ ಬೃಹತ್ ಶಕ್ತಿ ಅವರಿಗೆ ಅಭಿಮಾನಿಗಳ ಹೃದಯದಲ್ಲಿ ವಿಶೇಷ ಸ್ಥಾನ ನೀಡಿದೆ. ಕ್ರೀಡಾ ಪ್ರದರ್ಶನಗಳಿಗೂ ಹೆಸರಾದ ಅವರು T V show a Bigg Boss Kannada ನ ನಿರೂಪಕನಾಗಿ ಹೆಸರುವಾಸಿಯಾಗಿದ್ದಾರೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಇಪ್ಪತ್ತೈದು ಕೋಟಿ. ಎರಡು. ದರ್ಶನ್ ತೂಗುದೀಪ್. ದರ್ಶನ್ ತೂಗುದೀಪ್ ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟನಾಗಿ ಪ್ರಸಿದ್ಧರಾಗಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೇಳರ ಫೆಬ್ರವರಿ ಹದಿನಾರರಂದು ಜನಿಸಿದ ಅವರು ತಮ್ಮ ಅಸಾಮಾನ್ಯ ಅಭಿನಯ ಮತ್ತು ವಿಶಿಷ್ಟ ಶೈಲಿಯಿಂದ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ನನ್ನ ಪ್ರೀತಿಯ ರಾಮು, ಕರಿಯ, ಯಜಮಾನ ಮತ್ತು ಕಾಟೇರ ಹೀಗೆ ಅನೇಕ ಸೂಪರ್ ಹಿಟ್ ಚಿತ್ರಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ದರ್ಶನ್ ಕನ್ನಡ ಚಿತ್ರರಂಗದ ಚಾಲೆಂಜಿಂಗ್ ಸ್ಟಾರ್ ಎ ಎಂದು ಕರೆಸಿಕೊಳ್ಳುತ್ತಾರೆ. ಅವರು ತಮ್ಮ ದಯಾಪ್ರವೃತ್ತಿ ಮತ್ತು ದಾನ ಕಾರ್ಯಗಳಿಂದಲೂ ಪ್ರಖ್ಯಾತರಾಗಿದ್ದಾರೆ. ದರ್ಶನ್ ಅವರ ವಿಶಾಲ ಅಭಿಮಾನಿ ಬಳಗವು ಅವರನ್ನು ಅತಿ ಹೆಚ್ಚು ಮೆಚ್ಚುವ ನಟರನ್ನಾಗಿ ಮಾಡಿದೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಮೂವತ್ತು ಕೋಟಿ. ಒಂದು. ಯಶ್. ರಾಕಿ ಭಾಯಿ ಎಂದೇ ಜನಪ್ರಿಯವಾಗಿರುವ ಯಶ್ ಕನ್ನಡ ಚಿತ್ರರಂಗದ ಪ್ರಮುಖ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಒಂದು ಸಾವಿರ ಒಂಬೈನೂರ ಎಂಬತ್ತಾರರ ಜನವರಿ ಎಂಟರಂದು ಜನಿಸಿದ ಯಶ್ ಕೆಜಿಎಫ್ ಚಾಪ್ಟರ್ ಒಂದು ಮತ್ತು ಅ ಕೆಜಿಎಫ್ ಚಾಪ್ಟರ್ ಎರಡು ಚಿತ್ರಗಳಲ್ಲಿ ಅಭಿನಯಿಸಿ ದೇಶಾದ್ಯಂತ ಖ್ಯಾತಿ ಗಳಿಸಿದ್ದಾರೆ. ಮನೋಜ್ಞ ವೃತ್ತಚಿತ್ರ ಮತ್ತು ಶಕ್ತಿಯುತ ಪ್ರದರ್ಶನಗಳು ಅವರನ್ನು ಕನ್ನಡ ಚಿತ್ರರಂಗದ ಅನನ್ಯ ನಟನನ್ನಾಗಿ ಮಾಡಿದ್ದಾರೆ. ದೂರದರ್ಶನ ಧಾರಾವಾಹಿಯಿಂದ ಸಿನಿಮಾವರೆಗೆ ಅವರ ಪಯಣ ಪ್ರೇರಣಾದಾಯಕವಾಗಿದೆ. ಅವರ ಕಾರ್ಯನಿಷ್ಠೆ ಮತ್ತು ಭಾವಪೂರ್ಣ ಪಾತ್ರಗಳು ಯಶ್ ಅವರಿಗೆ ಅಭಿಮಾನಿಗಳ ಭಾರೀ ಬೆಂಬಲವನ್ನು ಒದಗಿಸಿವೆ. ಸಂಭಾವನೆ ಪ್ರತಿ ಚಿತ್ರಕ್ಕೆ ಐವತ್ತು ಕೋಟಿ. ನಿಮ್ಮ ನೆಚ್ಚಿನ ನಟ ಯಾರು? ದಯವಿಟ್ಟು ಕಾಮೆಂಟ್ ಮಾಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.